ಅಂದ್ರೆ ಶಾಂತಿ ಇರೋ.
ಗಾಂಧೀಜಿಯವರ ನಿರ್ವೀರತನ ತೋರಿಸ್ತಾರೆ, ನಾಚಿಕೆಗೇಡ್ತನ ತೋರಿಸ್ತಾರೆ. ಈಗೇನು ಗಾಂಧಿನ ತೋರಿಸ್ತಾರೆ ನೀವು? ಈಗಿನ ನಿಮ್ಮ ಮೇಲೆ ಕೂತಂತ ನಿಮ್ಮ ಅಪ್ಪ ಒಂದು ಹೊಡೆದ್ರೆ ಇನ್ನೊಂದು ಹೊಡೆಸ್ಕೊಳ್ಳುವಂತ ಮಾನಸಿಕತೆ ಅಲ್ಲ, ಹೊಡೆಯೋಕ್ಕಿಂತ ಮುಂಚೆನೆ ಉತ್ತರ ಕೊಡುವಂತ ಮಾನಸಿಕತೆಯಲ್ಲಿ ಇರುವಂತ ನರೇಂದ್ರ ಮೋದಿ ಕೂತಿದ್ದಾರೆ. ನಿಮ್ಮ ತರ ಕಾಂಗ್ರೆಸ್ಸಿನ ಹಿಜಡ ನಾಯಕತ್ವ ಇಲ್ಲ, ನಿರ್ವೀರ ನಾಯಕತ್ವ ಇಲ್ಲ. ಸೊ ಈ ರೀತಿಯ ಗಾಂಧಿಯವಾದದ ಪರಿಣಾಮದಿಂದನೇ ನಾವು ಲಕ್ಷಾಂತರ ಜನರು ಕಳ್ಕೊಂಡಿದ್ದೀವ್ರಿ. ಕಾಂಗ್ರೆಸ್ನವರು ಮಾಡಿದಂತ ನೀವು ಕುಕೃತ್ಯದಿಂದಲೇ ಭಯೋತ್ಪಾದನೆಯನ್ನು ಹುಟ್ಟು ಹಾಕಿದ್ದೇ ನೀವು. ನಮ್ಮ ದೇಶದ ನಾಗರಿಕರನ್ನು, ನಮ್ಮ ದೇಶದ ಸೈನಿಕರನ್ನು ಕೊಂದು ಹಾಕಿದವರೇ ನೀವು. ನಿಮ್ಮ ಕಾಂಗ್ರೆಸ್ಸಿನ ಬಟ್ಟೆ ಮೇಲೆ ರಕ್ತದ, ಹಿಂದೂಗಳ ರಕ್ತದ ಕಲೆ ಇದೆ ಅಂತ ಅನ್ನುವಂತ ಸ್ಪಷ್ಟವಾಗಿ ಹೇಳ್ತೇನೆ. ಈ ಸಮಯದಲ್ಲಿ ಗಾಂಧೀಜಿ ಅಲ್ಲ, ಈ ಸಮಯದಲ್ಲಿ ಸುಭಾಷ್ ಚಂದ್ರ ಬೋಸನ ಮೂಲಕ ಉತ್ತರ ಕೊಡ್ತಾ ಇದೀವಿ.